ವಿರಾಟ್ ಕೊಹ್ಲಿ ಮೂವತ್ತಾರು ವರ್ಷಕ್ಕೆನೆ ರಿಟೈರ್ಮೆಂಟ್ ಕೊಟ್ಬಿಡ್ಬೇಕಾ? ಇವ್ರಿಬ್ರು ಇಷ್ಟು ವರ್ಷ ಆಡಿದ್ಯೇನೋ ಲೆಕ್ಕನೇ ಇಲ್ವಾ? ರೋಹಿತ್ ಶರ್ಮಾ ಈಗ ಆರು ತಿಂಗಳ ಕೆಳಗೆ ಗೆಲ್ಸ್ತಂತ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನ ಇಂಡಿಯನ್ ಫ್ಯಾನ್ಸ್ ಎಲ್ಲ ಮರ್ತೇ ಬಿಟ್ರ? Hi hello guys, welcome back. ಮೊದಲನೇದಾಗಿ ಪ್ರತಿಯೊಬ್ಬ ಕನ್ನಡಿಗರಿಗೂ ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಟಾಪಿಕ್ ಎಲ್ಲರಿಗೂ ತಮ್ನೇಲ್ ನೋಡ್ತಿದಂಗೆನೆ ಗೊತ್ತಾಗಿರುತ್ತೆ, ಅದು ರೋಹಿತ್ ಶರ್ಮಾ ಮತ್ತೆ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಬಗ್ಗೆ ಎತ್ಕೊಂಡು ಎಲ್ಲಾರನ್ನು ಮಾತಾಡ್ತಿರೋದ್ರ ಬಗ್ಗೆ ಇನ್ ಡೆಪ್ತ್ ಡೀಟೇಲ್ ಆಗಿ ಮಾತಾಡೋಣ ಅಂತ ಬಂದಿದ್ದೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಗೈಸ್, ನೀವೇನಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ನೋಟಿಫಿಕೇಶನ್ ನಾಲ್ಗೆ ಸೆಟ್ ಮಾಡ್ಕೊಳ್ಳಿ. Let's go for five hundred subscribers guys, please ನಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಕ್ಲಿಯರ್ ಆಗಿ ನಿಮ್ಗೆಲ್ಲಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ನ ಕೊಡ್ಬೇಕಾ ಕೊಡಬಾರ್ದ ಅಂತ. ನನ್ನ ಪ್ರಕಾರ ಪರ್ಸನಲಿ ಕೇಳಕ್ ಹೋಯ್ತು ಅಂತಂದ್ರೆ ಕೊಡಬಾರ್ದು ಅಂತ ಹೇಳ್ತೀನಿ. ಏನಕ್ಕಪ್ಪ ಅಂತಂದ್ರೆ ಇಷ್ಟು ವರ್ಷ ಹದಿನಾಲ್ಕು ಹದಿನೈದು ವರ್ಷದಿಂದ ಒಂದು ಲೆಗೆಸಿನ ಲೆಜೆಂಡ್ರಿ, ಈಗ ಕ್ರಿಕೆಟ್ ಅಂತ ಬಂದ್ರೆ ಇವರಿಬ್ರು ನೇಮು ಲೆಜೆಂಡ್ರಿ ಕ್ಯಾಟಗರಿಲಿ ಅದಂತೂ ಕನ್ಫರ್ಮ್ ಆಗಿ ಉಳ್ಕೊಳ್ಳೆ ಉಳ್ಕೊಳ್ಳುತ್ತೆ. ಅದರಲ್ಲೂ ಇಂಡಿಯಾ ಅಂತ ಬಂದಾಗ ಎಂ ಎಸ್ ಧೋನಿನ ಮತ್ತೆ ಕಪಿಲ್ ದೇವ್ನ ಬಿಡ್ತು ಅಂತಂದ್ರೆ ಮೂರನೇದಾಗಿ ಇಂಡಿಯಾಗೆ ವರ್ಲ್ಡ್ ಕಪ್ ನ ಗೆಲ್ಲಿಸ್ತಂತ ರೋಹಿತ್ ಶರ್ಮಾ. ಈಗ ಆರು ತಿಂಗಳು ಆಗಿಲ್ಲ ಗುರು, ಇದೇ ವರ್ಷದಲ್ಲಿ ಗೆಲ್ಸಿರೋದು. ಆಲೇ ರೋಹಿತ್ ಶರ್ಮಾಗೆ ಇಷ್ಟೊಂದು ಹೇಟ್ರೇಸಮು, ರಿಟೈರ್ಮೆಂಟ್ ಕೊಟ್ಬಿಡಿ, ಏಜ್ ಆಯ್ತು, ಫಿಟ್ನೆಸ್ ಇಲ್ಲ, ಹೊಟ್ಟೆ ಬಂದೈತೆ, ಅದು ಇದು ಅಂತ ಎಲ್ಲ. ನಿಜವಾಗ್ಲೂ ನೀವೆಲ್ಲ ಕ್ರಿಕೆಟ್ ಫ್ಯಾನ್ಸ? ಇಷ್ಟು ವರ್ಷ ನಿಜವಾಗ್ಲೂ ನೀವು ಕ್ರಿಕೆಟ್ ನೋಡಿದ್ರೆ ಈ ತರ ಒಬ್ಬ ಪ್ಲೇಯರ್ಗೆ ಹೇಟ್ರೇಸಮ್ನ ಕೊಡ್ತೀರಾ? ಇಲ್ಲ ಗುರು. ಈ ಟೈಮಲ್ಲಿ ಏನಾದ್ರು ರಿಟೈರ್ಮೆಂಟ್ ನ ಕೊಡ್ತು ಅಂತಂದ್ರೆ ನನ್ನ ಪ್ರಕಾರ ಇಬ್ರು ಪ್ಲೇಯರ್ಸಿಗೂ ಚೆನ್ನಾಗಿರೋದಿಲ್ಲ. ಅದ್ರಲ್ಲಂತೂ ಕೆಲವೊಬ್ರು ಯೂಟ್ಯೂಬರ್ಸ್ ನೋಡ್ತಾನೆ ಇದ್ದೀನಿ, ರೋಹಿತ್ ಶರ್ಮಾನ ರಿಟೈರ್ಮೆಂಟ್ ಕೊಟ್ಬಿಡ್ತಾರೆ. ಯಾಕೆ ಅಂತಂದ್ರೆ ಈಗ ನೆಕ್ಸ್ಟ್ ಟೆಸ್ಟ್ ಮ್ಯಾಚ್ ಆಯ್ತಲ್ಲ, ಫಿಫ್ತ್ ಟೆಸ್ಟ್ ಮ್ಯಾಚ್ ಅಲ್ಲಿ ಕೊಟ್ಬಿಡ್ತಾರೆ, ಅನೌನ್ಸ್ ಮಾಡೋದಂತೂ ಫಿಕ್ಸು. ಇಲ್ಲಿ ರೋಹಿತ್ ಶರ್ಮಾ ಇವರಿಗೆ ಕಾಲ್ ಮಾಡ್ಬಿಟ್ಟು ಹೇಳಿರೋ ತರ ಹೇಳ್ತಾರೆ. ಕೊಡ್ತಾರೋ ಕೊಡೋದಿಲ್ವಾ ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಗೈಸ್. ನನ್ನ ಪ್ರಕಾರ ಕೇಳಕ್ ಹೋಯ್ತು ಅಂತಂದ್ರೆ ಕೊಡಬಾರ್ದು. ಏನಕ್ಕೆ ಅಂತ ಹೇಳೋದಾದ್ರೆ, ಈಗ ಏನಾದ್ರೂ ಕೊಡ್ತು ಅಂತ ಅಂದ್ರೆ ಈ ಬ್ಯಾಡ್ ಫಾರ್ಮ್ ಅಲ್ಲಿ ಯಾವತ್ತೂ ಕೊಡಬಾರ್ದು. ಒಬ್ಬ ಪ್ಲೇಯರ್ ನ ರಿಟೈರ್ಮೆಂಟ್ ನ ಯಾವ ಟೈಮಲ್ಲಿ ಕೊಡಕ್ ಇಷ್ಟಪಡ್ತಾರೆ ಅಂತಂದ್ರೆ ಪೀಕ್ ಅಲ್ಲಿ ಇರ್ಬೇಕು, ಆಗ ಕೊಡೋದಿಕ್ಕೆ ಇಷ್ಟಪಡ್ತಾರೆ. ಈಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನೇ ತಗೊಳ್ಳಿ, ಅನ್ಎಕ್ಸ್ಪೆಕ್ಟೆಡ್ ಸೀರಿಯಸ್ ಆಗಿ ರೋಹಿತ್ ಶರ್ಮಾ ಕೊಡ್ತಾರೆ ಅಂತಾನು ಅನ್ಕೊಂಡಿರ್ಲಿಲ್ಲ, ವಿರಾಟ್ ಕೊಹ್ಲಿ ಕೊಡ್ತಾರೆ ಅಂತ ನಾನು ಕನ್ಸಲು ಅನ್ಕೊಂಡಿರ್ಲಿಲ್ಲ. ಮೂವತ್ತಾರು ಮೂವತ್ತೇಳು ವರ್ಷ, ಇನ್ನ ವಿರಾಟ್ ಕೊಹ್ಲಿ ಮೂವತ್ತೈದು ವರ್ಷ, ಆ ಟೈಮಲ್ಲಿ ಟಿ ಟ್ವೆಂಟಿಗೆ ಕೊಟ್ರು ಇನ್ನ ಒಂದ್ ಸೈಕಲ್ ಆಡಕ್ ಕೆಪಾಸಿಟಿ ಐತಿ ಇಬ್ರಿಗೂ. ನನ್ನ ಪ್ರಕಾರ ಏನೋ B C I C I ಕಡೆಯಿಂದನೇ pressure ಇವರಿಗೆ, ಎಲ್ಲೋದ್ರೂ ಬೇರೆ ಬೇರೆ ಸೀರೀಸ್ ಬೈಲೆಕ್ಟ್ರ್ ಸೀರೀಸ್ ಅಲ್ಲೆಲ್ಲ ಕೂರ್ಸೋದು ಬೇಕು ಅಂತಾನೆ, ಅದು ಅವರಿಗೆಲ್ಲ ಬೇಜಾರಾಗೇನೆ ಕೊಟ್ಟಿರೋದು ಟಿ ಟ್ವೆಂಟಿಗೆ ಓಡಿಐ ವರ್ಲ್ಡ್ ಕಪ್ ಒಂದು ಆಡೋಣ ಅಂತೇಳಿ. ಅದಕ್ಕೋಸ್ಕರ ಈಗ ಓಡಿಐ ವರ್ಲ್ಡ್ ಕಪ್ ಇರೋದು ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಲ್ಲಿ ಟಾರ್ಗೆಟ್ ಇರೋದ್ರಿಂದ ಈಗ ಇವರು ಟೆಸ್ಟಿಗೂ ಕೊಟ್ಬಿಡ್ತು ಅಂತ ಅಂದ್ರೆ ಇನ್ನು ಸಿಗೋದು ಓಡಿಐಸ್ ಒಂದೇ. ಓಡಿಐನ ಯಾವಾಗ ಮ್ಯಾಚ್ ಇರುತ್ತೋ ಏನೋ, ವರ್ಷದಲ್ಲಿ ಒಂದ್ ಮೂರ್ನಾಲ್ಕು ಸೀರೀಸ್ ಸಿಕ್ಕಿದ್ರೆ ಹೆಚ್ಚು. ಆಗ ನಿಜವಾಗ್ಲೂ ಫಿಟ್ನೆಸ್ ಉಳಿಯುತ್ತಾ? ಇವ್ರು ನಿಜವಾಗ್ಲೂ ವರ್ಲ್ಡ್ ಕಪ್ ನ ಆಡಿಸ್ತಾರ? ಇವ್ರಿಗೂ ಒಳ್ಳೆ ಫೇರ್ವೆಲ್ ಕೊಡೋದಿಲ್ವಾ? ಪಕ್ಕಾ ಕೊಡೋದಿಲ್ಲ. ಸುರೇಶ್ ರೈನಾಗೆ ಏನ್ ಮಾಡಿದ್ರು, ಎಂ ಎಸ್ ಧೋನಿಗೆ ಏನ್ ಮಾಡಿದ್ರು, ವಿರಾಟ್ ಕೊಹ್ಲಿಗೂ ಅದನ್ನೇ ಮಾಡೋದು, ಇಷ್ಟು ವರ್ಷ ಆಡಿದ್ರು ಅದೇ. ರೋಹಿತ್ ಶರ್ಮಾಗೆ ಏನ್ ಮಾಡಿದ್ರು, ಎಲ್ಲರಿಗೂ ಇಷ್ಟೇ. ಅಶ್ವಿನಿಗೆ ಏನ್ ಮಾಡಿದ್ರು, ಒಬ್ಬ ಪ್ಲೇಯರಿಗೂ ಕೂಡ ಇವ್ರು ನೀಟಾಗಿ ಫೇರ್ವೆಲ್ನೇ ಕೊಟ್ಟಿಲ್ಲ. ಲೆಜೆಂಡ್ರಿ ಕ್ಯಾಟಗರಿ ಅಂತ ಬಂದಾಗ ಸಚಿನ್ ತೆಂಡೂಲ್ಕರ್ನ ಬಿಡ್ತು ಅಂತ ಅಂದ್ರೆ ಇದೇನಕ್ಕೆ ಅಂತ ಗೊತ್ತಿಲ್ಲ. ಒಂದು ಮ್ಯಾಚು ಎರಡು ಮ್ಯಾಚ್ ಆಡೋರ ಗುರು. ವಿರಾಟ್ ಕೊಹ್ಲಿ ಮುನ್ನೂರು ಮ್ಯಾಚಿಗೆ ಬಂದಿದ್ದಾರೆ ಓಡಿಐಲಿ, ರೋಹಿತ್ ಶರ್ಮಾ ಇನ್ನೂರ ಅರವತ್ತೊಂಬತ್ತು ಮ್ಯಾಚು. ಟೆಸ್ಟಿಗೆ ಬಂತು ಅಂತಂದ್ರೆ Virat Kohli hundred plus matches, T ಟ್ವೆಂಟಿಗೆ ಬಂತು ಅಂತಂದ್ರೆ ಇಬ್ರು ಕೂಡ one fifty plus matches, Rohit Sharma test ಅಲ್ಲಿ ಅರವತ್ತೊಂಬತ್ತು ಮ್ಯಾಚು. ಇಷ್ಟೆಲ್ಲ ಆಡಿರುವಂತ ಪ್ಲೇಯರ್ಸ್ನ ನೀವು ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ, ಎರಡೆರಡು ಮ್ಯಾಚು ಮೂರು ಮ್ಯಾಚ್ನ ಸೋತ ತಕ್ಷಣ ನೀವದು ನಿಮ್ಗೆ ಆಡಕ್ ಬರೋದಿಲ್ಲ, ಎಕ್ಸ್ಪೀರಿಯನ್ಸ್ ಪ್ಲೇಯರು ಕೊಟ್ಬಿಡಿ, ಬರೀ ಅಗ್ರೆಷನ್ನು ಅದು ಇದು ಅಂತ ಹೇಳ್ತಿರಲ್ಲ. ನಿಜವಾಗ್ಲೂ ನೀವು ಕ್ರಿಕೆಟ್ನ ನೋಡ್ತೀರಾ? ನೀವು ಒಂದ್ಸಲ ಕೂತಿ ಯೋಚನೆ ಮಾಡಿ ಗುರು, ಇಷ್ಟು ವರ್ಷ ಮಾಡಿದ್ದಾರೆ ಟೀಮ್ ಇಂಡಿಯಾಗೆ. ವಿರಾಟ್ ಕೊಹ್ಲಿ ಏನ್ ಕಮ್ಮಿ ಮಾಡಿದ್ರು? ಐವತ್ತು ಹಂಡ್ರೆಡ್ ಟಿ ಟ್ವೆಂಟಿಲಿ ಅಲ್ಲ ಓಡಿಐಲಿ, ಅದನ್ನ ಬಿಡ್ತು ಅಂತಂದ್ರೆ ಟೆಸ್ಟ್ ಅಲ್ಲಿ ತರ್ಟಿ ಹಂಡ್ರೆಡ್. ಇವ್ರು ರೋಹಿತ್ ಶರ್ಮಾ ಏನ್ ಕಮ್ಮಿನ? ಈಗ ಇಂಡಿಯಾ ಪ್ರೆಸೆಂಟ್ ಆಗಿ ಆಡ್ತಿರುವಂತ ವರ್ಲ್ಡ್ ಕ್ರಿಕೆಟ್ ಅಲ್ಲಿ highest six no most number of sixes ನ ಹೊಡೆದಿರೋದು ರೋಹಿತ್ ಶರ್ಮಾ. ಇಂತಿಂತ ಲೆಜೆಂಡ್ರಿ ಪ್ಲೇಯರ್ಸ್ ನ ನೀವು ರಿಟೈರ್ಮೆಂಟ್ ಕೊಟ್ಬಿಡಿ ಅಂತ ಹೇಳೋದು ಎಷ್ಟು ಸರಿ ಅಂತ ನನಗಂತೂ ಗೊತ್ತಿಲ್ಲ. ವಿರಾಟ್ ಕೊಹ್ಲಿನ ಅವರೇ ಟೆಸ್ಟ್ ಕ್ಯಾಪ್ಟನ್ಸಿಯಿಂದ ಕಿತ್ತಿದ್ದು, ಕಿತ್ಬಿಟ್ಟು ಅನುಭವಿಸ್ತಾರೆ, ಅದು ಅವರಿಗೂ ಗೊತ್ತು. ವಿರಾಟ್ ಕೊಹ್ಲಿ ಟೆಸ್ಟ್ ಅಲ್ಲಿ ಇತ್ತು ಅಂತ ಅಂದಿದ್ರೆ ಈ ರೇಂಜಿಗೆ ಇಂಡಿಯಾ ಬೀಳ್ತಾ ಇರ್ಲಿಲ್ಲ. ರೋಹಿತ್ ಶರ್ಮಾ ನಂಗಂತ ಹೇಳ್ಬಿಟ್ಟು ನಾನು ದೂರ್ತಾ ಇಲ್ಲ ಬ್ಯಾಡ್ ಕ್ಯಾಪ್ಟನ್ ಅದು ಇದು ಅಂತ. ಯಾಕೆ ಅಂತಂದ್ರೆ ರೋಹಿತ್ ಶರ್ಮಾ ನಾನು ನಿಭಾಯಿಸ್ತೀನಿ ಅಂತ ಹೇಳಿಲ್ಲ, ಅವರು ಆಪ್ಷನ್ ಇರ್ಲಿಲ್ಲ, ಕೊಟ್ರು, ಹಂಗಾಗಿ ನಿಭಾಯಿಸ್ತಾರೆ, ಏನು ಮಾಡೋದಕ್ಕಾಗಿಲ್ಲ. ವಿರಾಟ್ ಕೊಹ್ಲಿನ ಕಿತ್ತರು ಅನುಭವಿಸ್ತಾರೆ. ವಿರಾಟ್ ಕೊಹ್ಲಿ ಇದ್ದಾಗ ಅವರು ಒಂಥರ ಟೆಸ್ಟಿಗೆ ಯಾವ ತರ ಬೇಕು ಒಬ್ಬ ಕ್ಯಾಪ್ಟನ್ಸಿಗೆ ಫೈರು, ಆ ಅಗ್ರೆಷನ್, ಆ ಟೀಮ್ ಅದೇ ತರನು ಇರ್ತಿತ್ತು, ಆಗ ಅದೇ ತರ ಪರ್ಫಾರ್ಮೆನ್ಸ್ ನ ಮಾಡ್ತಿದ್ರು. ಆಮೇಲೆ ಇನ್ನ ಒಂದ್ ನೋಡ್ತೀನಿ, ಆ ಸ್ಯಾಮ್ ಕಾನ್ಸ್ಟನ್ಸ್ ನ ಮಾಡಿದ್ದು ತಪ್ಪು, ಅದನ್ನ ನಾನೇ ಒತ್ತಿ ಹೇಳಿದೀನಿ, ಈ ತರ ಮಾಡಬಾರ್ದಿತ್ತು, ಎಕ್ಸ್ಪೀರಿಯನ್ಸ್ ಇರುವಂತ ವಿರಾಟ್ ಕೊಹ್ಲಿಗೆ ಅಷ್ಟೊಂದು ಇದು ಶೋಭೆ ತರೋದಿಲ್ಲ ಅಂತ. ಓಲಿ ಅದನ್ನ ಅಲ್ಲಿಗೆ ಮುಗೀತು. ಅದಾದ್ಮೇಲೆ ಅವ್ನ್ ಮಾಡಿದ್ದೆಂತದ್ದು ಹಿಂಗ್ ಅನ್ನೋದು, ಕ್ರೌಡಿಗೆ ಹಿಂಗೆಲ್ಲ ಅನ್ನೋದು. ಅವ್ನ್ ನಿಜವಾಗ್ಲೂ ಐಡಲ್ ಅಂತ ಹೇಳ್ತಾನೆ, ಅದು ರಿವೆಂಜ್ ತಿರ್ಕೊಂಡವನೆ. ಐಡಲ್ನ ಯಾರು ಈ ರೇಂಜಿಗೆ ಉರಿಸ್ತಾರ? ಸ್ಟೇಟ್ಮೆಂಟ್ ನ ಪಾಸ್ ಮಾಡ್ದಂಗಲ್ಲ. ನಿಮಗ್ ಗೊತ್ತಿಲ್ಲ ಆಸ್ಟ್ರೇಲಿಯನ್ಸ್ ಬುದ್ಧಿ ಅಲ್ಲ. ಆಗ್ಲಿಂದ ನೀವೇನಾರು ಒಂದ್ ಹತ್ತು ಹನ್ನೆರಡು ವರ್ಷದಿಂದ ಕ್ರಿಕೆಟ್ ನ ಫಾಲೋ ಮಾಡ್ತಾ ಇದೀರಾ ಅಂತ ಅಂದ್ರೆ ಆಸ್ಟ್ರೇಲಿಯಾದವ್ರದ್ದೆಲ್ಲ ಇದೇ ಕಿತಾಪತಿ. ಡೇವಿಡ್ ವಾರ್ನರ್ ರೋಹಿತ್ ಶರ್ಮಾಗೆ ಇಂಗ್ಲಿಷ್ ಅಲ್ಲಿ ಮಾತಾಡು ಅಂತ ಹೇಳೋದು, ಜಾನ್ಸನ್ ಅವರು ವಿರಾಟ್ ಕೊಹ್ಲಿನ ಕೆತ್ತಿದ್ದು. ಹಾಗೆ ಇವರೆಲ್ಲ ಯಂಗ್ಸ್ಟರ್ಸ್ ಅಲ್ವಾ ಗುರು. ಒಂದೇ ಒಂದನ್ನ ಕ್ಲಾರಿಟಿಯಾಗಿ ತಕೊಂಬಿಡಿ. ಟೆಸ್ಟ್ ಕ್ರಿಕೆಟ್ ಅಲ್ಲಿ ಅಗ್ರೆಸಿವ್ ಅಗ್ರೆಷನ್ ಇಲ್ಲದೆ ಐವತ್ತು ಓವರ್, ಅರವತ್ತು ಓವರ್, ಎಂಬತ್ತು ಓವರ್, ನೂರು ಓವರ್ ಮಾಡ್ಬೇಕಾಗಿರುತ್ತೆ. ಅಲ್ಲಿ ಅಗ್ರೆಷನ್ ನ ತೋರಿಸ್ಲೇಬೇಕಾಗುತ್ತೆ. ಅದೇ ವಿರಾಟ್ ಕೊಹ್ಲಿ ಹೊರಗಡೆ ಬಂದಾಗ ಶೇಕ್ ಹ್ಯಾಂಡ್ ಮಾಡ್ಲಿಲ್ವಾ ಸ್ಯಾಮ್ ಕಾನ್ಸ್ಟಸ್ಗೆ? ಅವ್ರ ಬುದ್ಧಿ ಆಸ್ಟ್ರೇಲಿಯಾದವರೇ ನಮಗೆ ಬೂಮ್ ಮಾಡ್ತಾ ಇದಾರೆ ಇಂಡಿಯಾದವರಿಗೆ, ಇವರು ನೀವು ಅವ್ರ ಜೊತೆಗೆ ಸೇರ್ಕೊಂಡು ಬೂಮ್ ಮಾಡೋದು. ನಿಜವಾಗ್ಲೂ ನಿಮಗೆಲ್ಲ ತಲೆಯಲ್ಲಿ ಸಾಮಾನ್ಯ ಇಲ್ಲ. ಇಷ್ಟು ವರ್ಷ ಮಾಡಿರೋದನ್ನ ಯಾರನ್ನು ಕೂಡ ಮರಿಬೇಡಿ. ನಿಜವಾದ ಕ್ರಿಕೆಟ್ ಫ್ಯಾನು, ನಿಜವಾಗ್ಲೂ ಕ್ರಿಕೆಟ್ ನೋಡೋರು ಈ ತರ ಹೇಳೋದಿಲ್ಲ ರಿಟೈರ್ಮೆಂಟ್ನ ಕೊಡಿ ಅಂತ. ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಗುರು, ರೋಹಿತ್ ಶರ್ಮಾ ಈಗ್ಲೂ ಕಮ್ ಬ್ಯಾಕ್ ಮಾಡಬೇಕು. ಇನ್ನೂ ಒಂದು ಡಬ್ಲ್ಯೂ ಟಿ ಸಿ, ಈ ಡಬ್ಲ್ಯೂ ಟಿ ಸಿ ಹೋಗ್ಲಿ ಗುರು, ಇಷ್ಟೆಲ್ಲ ಮಾಡಿದ್ದಾರೆ. Two thousand twenty three world cup ಅಲ್ಲಿ, two thousand twenty three world cup ಅಲ್ಲಿ ವಿರಾಟ್ ಕೊಹ್ಲಿ ಇಷ್ಟುವರೆಗೂ ನಡ್ಕೊಂಡ್ ಬಂದಿರುವಂತ ವರ್ಲ್ಡ್ ಕಪ್ ಅಲ್ಲಿ ಹೈಯೆಸ್ಟ್ ರನ್ ಗೆಟರ್ ಏಳ್ನೂರ ಐವತ್ತು ರನ್ನ ಹೊಡಿತಾರೆ. ರೋಹಿತ್ ಶರ್ಮಾ ಇಷ್ಟು ವರ್ಲ್ಡ್ ಕಪ್ ನಡೆದೈತಲ್ಲ ಎರಡ್ ಸಾವಿರದ ಒಂಬೈನೂರ ಐವತ್ತರಿಂದ ಮೂವತ್ತರಿಂದ ಎಲ್ಲ ಅಲ್ಲಿಂದ ಇಲ್ಲಿವರೆಗೆ ನಡೆದಿರೋದು ಒಂದೇ ವರ್ಲ್ಡ್ ಕಪ್ ಅಲ್ಲಿ ಐದು ಹಂಡ್ರೆಡ್ ನ ಹೊಡಿತಾರೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ. ಆ ಪ್ಲೇಯರ್ಸ್ ಎಲ್ಲ ನಮ್ಮ ಟೀಮ್ ಅಲ್ಲಿ ಇದಾರೆ ಅಂತಂದ್ರೆ ಖುಷಿ ಪಡ್ಬೇಕು ಹೊರತು ರಿಟೈರ್ಮೆಂಟ್ ಕೊಟ್ಬಿಡಿ ರಿಟೈರ್ಮೆಂಟ್ ಕೊಟ್ಬಿಡಿ ಅಂತ ಬಲವಂತ ಮಾಡೋದಲ್ಲ ಗುರು.
ನಿಮ್ಗೆ ಗೊತ್ತಿಲ್ಲ ನಿಜವಾಗ್ಲೂ. ಈಗ ಏನಾರು ಈ ಪ್ಲೇಯರ್ಸ್ ನಾವು ಕೊಡ್ತು ಅಂತಂದ್ರೆ ಯುವ ಪಡೆ ಯುವ ಪಡೆ ಅಂತ ಹೇಳ್ತಾ ಇದೀರಲ್ಲ, ಯುವ ಪಡೆ ಎಲ್ಲ ದಬಾಕದ್ ನಾನು ನೋಡಿದೀನಿ. ಯಾಕೆ ಅಂತಂದ್ರೆ ಆಸ್ಟ್ರೇಲಿಯಾಗ ಹೋಯ್ತು ಅಂತಂದ್ರೆ ಯುವ ಪಡೆ ಒಬ್ನೇ ಒಬ್ಬ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಇಲ್ದವ್ರೆ ಏನಾಗುತ್ತೆ ಅಂತ ಈ ಸೀರೀಸ್ ಅಲ್ಲೇ ಗೊತ್ತಾಗ್ತೈತೆ. ಬರೀ ಅಜಿಂಕ್ಯ ರಹಾನೆ, ಚೇತೇಶ್ವರ್ ಪೂಜಾರ ಇಲ್ದಿರೋದೇ ಇಷ್ಟು ಎಫೆಕ್ಟ್ ಹೊಡಿತೈತೆ ನಮ್ಮ ಟೀಮ್ ಇಂಡಿಯಾಗೆ ಅಂದ್ರೆ, ವಿರಾಟ್ ಕೊಹ್ಲಿನೂ ಇಲ್ಲ, ರೋಹಿತ್ ಶರ್ಮನೂ ಇಲ್ಲ ಅಂತ ಅನ್ಕೊಂಡ್ಬಿಟ್ರೆ ಅವ್ರು ಆಡ್ತಾರ ಬಿಡ್ತಾರ ಸೆಕೆಂಡ್ರಿ. ಅದು ಅವ್ರ ಪ್ಲೇಯರ್ ಇತ್ತು ಅಂತಂದ್ರೆ ಆಪೋಸಿಟ್ ಪ್ರೆಷರ್ ಇರ್ತಾರೆ ಒಂದು ಫಿಫ್ಟಿ ಪರ್ಸೆಂಟ್. ಅದು ಆ ಪ್ಲೇಯರ್ಸ್ ಗಳಿಗಿರುವಂತ ತಾಕತ್ತು. ಇಲ್ಲಿಂದ ಕಮ್ ಬ್ಯಾಕ್ ಮಾಡ್ಬೇಕು. ಈಗ ಏನಾರು ರಿಟೈರ್ಮೆಂಟ್ ಕೊಡ್ತು ಅಂತ ಅಂದ್ರೆ ರೋಹಿತ್ ಶರ್ಮಾ ನಿಜವಾಗ್ಲೂ ಚೆನ್ನಾಗಿರೋದಿಲ್ಲ. ಕಮ್ ಬ್ಯಾಕ್ ಮಾಡಿ, ನಾನ್ ಕಾಯ್ತಾ ಇದ್ದೀನಿ ನಿಮ್ ಕಮ್ ಬ್ಯಾಕಿಗೋಸ್ಕರ. ವಿರಾಟ್ ಕೊಹ್ಲಿನೂ ಕೊಡಿಸ್ಬಿಡ್ತೀರಾ, ಇನ್ನೇನ್ ಯಾರಿಗೂ ಇಂಟ್ರೆಸ್ಟ್ ಬರೋದಿಲ್ಲ ಗುರು. ಎಲ್ಲ ಲೆಜೆಂಡ್ರಿ ದೊಡ್ಡ ದೊಡ್ಡ ಪ್ಲೇಯರ್ಸ್ ಎಲ್ಲ ಅವ್ರ ಜೊತೆ ಆಡಿದವ್ರು ಕೊಟ್ಟು ಹೋಗ್ತಾ ಇದ್ರೆ ಆ ವಿರಾಟ್ ಕೊಹ್ಲಿನೂ ಕೊಟ್ಬಿಡ್ತಾರೆ. ಕೊಡಿಸ್ಬಿಡಿ ಎಲ್ಲರಿಗೂ ಸೇರಿಸಿ, ಅವಾಗ ಹಂಗೆ ಆಗೋದು. ಇಲ್ಲಿ ಇದೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನ ಜಡೇಜಾ ಇನ್ನೂ ಒಂದ್ ಸೈಕಲ್ ಆಡೋರು, ರೋಹಿತ್ ಶರ್ಮಾನು ಏನಾದ್ರು ವಿರಾಟ್ ಕೊಹ್ಲಿನೂ ಏನಾದ್ರು ರಿಟೈರ್ಮೆಂಟ್ ಕೊಟ್ಟಿಲ್ಲ ಅಂತಂದಿದ್ರೆ ಅವ್ರು ರಿಟೈರ್ಮೆಂಟ್ ಕೊಟ್ರು, ಅದಕ್ಕೆ ಇವ್ರನ್ನು ರಿಟೈರ್ಮೆಂಟ್ ಕೊಟ್ರು. ಇಷ್ಟೇ ಆಗೋದು. ಯಾರನ್ನು ಯಂಗ್ಸ್ಟರ್ ಜೊತೆ, ಫುಲ್ ಯಂಗ್ಸ್ಟರ್ ಜೊತೆ ಒಬ್ಬ ಪ್ಲೇಯರ್ ಕೂತ್ಕೊಂಡು ಯಾರನ್ನು ಇಷ್ಟಪಡೋದಿಲ್ಲ ಆಡೋದಕ್ಕೆ. ನೀವು ಒಂದ್ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ನೋಡಿ ಗೈಸ್. ಇಷ್ಟೆಲ್ಲ ಮಾಡಿರುವಂತ ಸಾಧನೆ ನಿಜವಾಗ್ಲೂ ನಮ್ಮ ಟೀಮಲ್ಲಿ ಇದ್ದಾರೆ ಅಂದ್ರೆ ಹೆಮ್ಮೆ ಆಗುತ್ತೆ ನಿಜವಾಗ್ಲೂ ನಿಂತಿಂತ ಪ್ಲೇಯರ್ಸು. ಅದೇ ಅಫ್ಘಾನಿಸ್ತಾನಲ್ಲಿ ಮೊಹಮ್ಮದ್ ನಬಿ ಅನ್ನೋರು ನಲ್ವತ್ತು ವರ್ಷ ಆಗೈತೆ. ಅಲ್ಲಿರೋ youngsters T twenty world cup ಅಲ್ಲಿ ಮಾತಾಡ್ತಾರೆ, ಇವರು ನಮಗೆ ಹತ್ತೆರಡು ವರ್ಷದಿಂದ ನಮ್ಮ ಅಫ್ಘಾನಿಸ್ತಾನ್ ಟೀಮ್ಗೆ ಆಡ್ಕೊಂಡ್ ಬಂದಿದ್ದಾರೆ, ನಮ್ಮ ಅಫ್ಘಾನಿಸ್ತಾನ್ ಟೀಮು ಬಿಲ್ಡ್ ಆಗೋದಕ್ಕೆ, ನಮ್ಮ ಕ್ರಿಕೆಟಲ್ಲಿ ಒಂದು ಸ್ವಲ್ಪ ಹೆಸರು ಮಾಡೋದಕ್ಕೆ ಇವರೇ ಮೋಸ್ಟ್ ಆಫ್ the ಎಲ್ಲಿ ಇದನ್ನ ಹೆಲ್ಪ್ನ ಮಾಡಿರೋದು. ಹಂಗಾಗಿ ಇವ್ರು ಇನ್ನೂ ಒಂದು ವರ್ಲ್ಡ್ ಕಪ್ ಆಡ್ಲಿ ಅಂತ ನಾವು ಕಾಯ್ತೀವಿ ಅಂತ, ನಲ್ವತ್ತೊಂದು ನಲ್ವತ್ತೆರಡು ವರ್ಷಕ್ಕೆ ಆಡಿಸ್ತೀವಿ ಅಂತ. ಮೂವತ್ತಾರು ವರ್ಷಕ್ಕೆ ಇಡೀ ವರ್ಲ್ಡ್ ಜಗತ್ತಲ್ಲೇನೆ ನಂಬರ್ ಒನ್ ಫಿಟ್ನೆಸ್ ಆಗಿರುವಂತ ಕ್ರಿಕೆಟ್ ಪ್ಲೇಯರ್ ಕ್ರಿಕೆಟ್ ಅಲ್ಲಿ ವಿರಾಟ್ ಕೊಹ್ಲಿನ ರಿಟೈರ್ಮೆಂಟ್ ಕೊಡಿ ಮೂವತ್ತಾರು ವರ್ಷಕ್ಕೆ ಅಂತ. ನಿಜವಾಗ್ಲೂ ಗುರು, ಆಸ್ಟ್ರೇಲಿಯನ್ ಟೀಮಲ್ಲೇ ಇದ್ರು ನಲ್ವತ್ತು ವರ್ಷ ಮೂರು ಇದಕ್ಕೂ ಮೂರು ಫಾರ್ಮ್ಯಾಟಿಗೂ ಕ್ಯಾಪ್ಟನ್ ಕೊಟ್ಟು ಆಡ್ಸೋರು ಅವರು. ನಿಮ್ಗೆಲ್ಲ ನಿಜವಾಗ್ಲೂ ಬುದ್ಧಿ ಬರೋದಿಲ್ಲ. ಇರೋ ಪ್ಲೇಯರ್ಸ್ನ ಕಳ್ಕೊಳ್ಬೇಕಾರಷ್ಟೇ. ರೋಹಿತ್ ಶರ್ಮಾ ಆಗ್ಲಿ ಗುರು, ಪ್ರತಿ ಒಬ್ಬ ಟೀಮ್ ಪ್ಲೇಯರ್ಸಿಗೂ ಸಪೋರ್ಟ್ ಮಾಡಿ. ಅವ್ರು ಆಡಿಲ್ಲ ಅಂದಾಗ ಕ್ರಿಟಿಸೈಸಮ್ನ ಮಾಡಿ, ಅದನ್ನ ಬಿಟ್ಬಿಟ್ಟು ರಿಟೈರ್ಮೆಂಟ್ ಕೊಟ್ಬಿಡಿ ರಿಟೈರ್ಮೆಂಟ್ ಕೊಟ್ಬಿಡಿ ಅಂತ ಚಿಕ್ಕ ಮಕ್ಳ ತರ ಮಾತಾಡೋದು ತಪ್ಪು ಗಾಯ್ಸ್ ಅಂತ ಹೇಳ್ತಾ, ನಿಮ್ಗೇನ್ ಅನ್ಸುತ್ತೆ? ರಿಟೈರ್ಮೆಂಟ್ ಕೊಡ್ಬೇಕಾ ಇಲ್ಲ ನಾನು ಹೇಳೋ ತರ ಇಬ್ರು ಕಮ್ ಬ್ಯಾಕ್ ಮಾಡ್ಬೇಕಾ? ನೀವೇ ಯೋಚನೆ ಮಾಡಿ ಗೈಸ್. ಇಂಥ ಪ್ಲೇಯರ್ನ ಕಳ್ಕೊಂಡ್ರೆ ಮತ್ತೆ ಸಿಗ್ತಾರಂತ. ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಈ ವಿಡಿಯೋ ಏನಾದ್ರು ಸಖತ್ ಇಷ್ಟ ಆಯ್ತು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೊಬೋದು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.